ನಮಸ್ಕಾರ. ಇವತ್ತು ಮತ್ತೊಂದು ವಿಷಯವನ್ನು ತಮ್ಮ ಮುಂದೆ ಪ್ರಸ್ತಾಪ ಮಾಡೋಣ ಅಂಥೇಳಿ ತಮ್ಮ ಮುಂದೆ ಬಂದಿದ್ದೇನೆ. ತುಂಬ ಜನರು ನೀರು ಕುಡಿಯೋದ್ರ ಬಗ್ಗೆ ಅಷ್ಟಾಗಿ ಆಲೋಚನೆ ಮಾಡೋದಿಲ್ಲ. ನೀರಲ್ವಾ, ಹೇಗೂ ಕುಡಿದ್ರಾಯ್ತು ಅಂಥೇಳಿ, ಹೇಗೂ ಕುಡಿದ್ರಾಯ್ತು, ಯಾವಾಗ ಬೇಕಾದರೂ ಕುಡಿದ್ರಾಯ್ತು, ಎಷ್ಟು ಬೇಕಾದ್ರೂ ಕುಡಿದ್ರಾಯ್ತು ಅನ್ನೋ ಒಂದು ಆಲೋಚನೆ ಇದೆ. ನೀರು ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಬಹುಮುಖ್ಯವಾದ ಒಂದು ವಿಷಯ. ಈ ನೀರು ನಮ್ಮ ದೇಹದಲ್ಲಿ ಎಪ್ಪತ್ತೈದು ಭಾಗ ಇದೆ ನೀರಿದೆ ಅಂತ ಕೂಡ ಎಲ್ಲರಿಗೂ ಗೊತ್ತಿದೆ. ಈ ನೀರನ್ನು ಯಾವಾಗ ಕುಡಿಬೇಕು, ಹೇಗೆ ಕುಡಿಬೇಕು ಅನ್ನೋದು ಕೂಡ ಮುಖ್ಯವಾದ ವಿಷಯ. ಸಾಮಾನ್ಯ ನಾವು ಊಟ ಮಾಡೋಕ್ಕಿಂತ ಮೊದಲು ಒಂದು ಅರ್ಧ ಗಂಟೆ ಮೊದಲು ನೀರು ಕುಡಿದ್ರೆ ಕ್ಷೇಮ. ಊಟ ಕುಂತಾಗ ಮಧ್ಯ ಮಧ್ಯೆ ನೀರು ಕುಡಿಯೋದು, ಪ್ರತಿ ಗುಕ್ಕಿನ ಜೊತೆಯೂ ನೀರು ಸೇರಿಸೋದು, ಇದು ಒಳ್ಳೆಯ ಕ್ರಮ ಅಲ್ಲ. ಊಟ ಆದಮೇಲೆ ಕೂಡಲೇ ನೀರು ಕುಡಿಯೋದು ಕೂಡ ಸರಿಯಲ್ಲ. ಊಟ ಆಗಿ ಒಂದು ಒಂದೂವರೆ ಗಂಟೆ ನಂತರ ನೀರನ್ನು ಕುಡಿಯೋದು ಒಳ್ಳೆಯದು. ಊಟ ಕುಂತಾಗ ನೀರಿಟ್ಟಾರೆ ಅಂಥೇಳಿ ನೀರು ಕುಡಿಯೋದಲ್ಲ ಅದು. ಏನಾದರೂ ತೊಂದರೆಗೆ ಒಳಗಾದರೆ ನೀರು ಕುಡಿ ಇರಲಿ ಇರಲಿ ಅಂಥೇಳಿ ಹಾಕ್ತಾರೆ. ಆಮೇಲೆ ಪದ್ಧತಿ ಪ್ರಕಾರ ಆಹಾರಕ್ಕೆ ನಮಸ್ಕಾರ ಮಾಡಿ ಊಟ ಮಾಡೋಕ್ಕೋಸ್ಕರವಾಗಿ ನೀರನ್ನು ಬಳಸ್ತಾರೆ. ನೀರು ನಾವು ತಿನ್ನೋ ಆಹಾರ ಪದಾರ್ಥಗಳಲ್ಲಿ, ನಾವು ಕುಡಿಯುವಂಥ ದ್ರವರೂಪದ ಆಹಾರ ದ್ರವರೂಪದ ಆಹಾರದಲ್ಲಿ ನೀರು ಅತ್ಯಂತ ಬೇಗ ಜೀರ್ಣವಾಗುವಂಥ ಆಹಾರ. ನೀರು ನಾವು ಕುಡಿದ ಇಪ್ಪತ್ತು ನಿಮಿಷದಲ್ಲೇ ಅದು ನಮ್ಮಲ್ಲಿ ರಕ್ತಗತವಾಗುತ್ತೆ. ಇಪ್ಪತ್ತು ನಿಮಿಷ ಸಾಕು. ಜಠರಕ್ಕೆ ಹೋಗಿ ಜಠರದಿಂದ ಅದರಲ್ಲಿ ಪ್ರಕ್ರಿಯೆಲ್ಲ ನಡೆದು ಜಠರಾಗ್ನಿ, ಜಠರರಸ ಇದೆಲ್ಲ ಮಿಕ್ಸ್ ಆಗಿ ನಮ್ಮ ರಕ್ತಕ್ಕೆ ಎಲ್ಲಿ ಹೇಗೆ ಹೋಗಬೇಕು ಅದು ಹೋಗ್ತದೆ, ವಿಸರ್ಜನೆ ಆಗಕ್ಕೆ ಹೋಗೋದು ಹೋಗ್ತದೆ. ಸೊ ನೀರನ್ನು ಯಾವಾಗಲೂ ಪ್ರತ್ಯೇಕವಾಗಿಯೇ ಕುಡಿಬೇಕು. ನೀರು ಕುಡಿದ ಮೇಲೆ ಇಪ್ಪತ್ತು ನಿಮಿಷಗಳ ಕಾಲ ಊಟ ಆಗಲಿ, ಕಾಫಿ ಆಗಲಿ, ತಿಂಡಿ ಆಗಲಿ, ಟೀ ಆಗಲಿ ಅಥವಾ ಇತ್ಯಾದಿ ಡ್ರಿಂಕ್ಸ್ ಆಗಲಿ ಏನು ಮಾಡಬಾರ್ದು. ನೀವು ಊಟ ಮಾಡುವಾಗ ಊಟ ಮಾತ್ರ ಮಾಡಬೇಕು. ನೀವು ಪಾಯಸ ಕುಡೀರಿ, ಮಜ್ಜಿಗೆ ಕುಡೀರಿ, ಹಾಲು ಕುಡೀರಿ, ಊಟ ಮಾಡುವಾಗ ತೊಂದರೆ ಇಲ್ಲ, ಅದು ಕೂಡ ಆಹಾರದ ಒಂದು ಭಾಗ. ನೀರು ವಿಶೇಷವಾದ ಅಂಶ. ಸೊ ನೀರನ್ನ ಮಿಕ್ಸ್ ಮಾಡಿದರೆ ಏನಾಗುತ್ತೆ, ನಾವು ಊಟ ಮಾಡುವಾಗ ನಮ್ಮ ಜಠರಾಗ್ನಿಯನ್ನು ತಂಪುಗೊಳಿಸ್ತದೆ, ಜಠರಸವನ್ನು ಅದು ಶಕ್ತಿಹೀನ ಮಾಡುತ್ತೆ. ಜಠರಸ ಹೀಗೆ ಇರಬೇಕು, ಇಷ್ಟೇ ಪ್ರಮಾಣದಲ್ಲಿರಬೇಕು ಮತ್ತು ಜಠರಾಗ್ನಿ ಕೂಡ ಇಷ್ಟೇ ಇರಬೇಕು ಅಂತ ಒಂದು ಲೆಕ್ಕಾಚಾರ ಇರುತ್ತೆ. ತಿಂದ ಆಹಾರನ ಅರಗಿಸ್ಬೇಕಾದ್ರೆ ಜಠರ ಜಠರ ಅದೇನು ಮಷನ್ ಅಲ್ಲ, ಆದರೆ ತಿಂದ ಆಹಾರವನ್ನು ನಾವು ಚೆನ್ನಾಗಿ ತಿಂದು ಚೆನ್ನಾಗಿ ಅಗೆದು ಕನಿಷ್ಠ ಒಂದು ಕಠಿಣವಾದ ಆಹಾರ ಆದರೆ ಒಂದು ಹತ್ತು ಹದಿನೈದು ಸಾರಿ ಅಗಿಬೇಕು, ಮೃದುವಾದ ಆಹಾರ ಆದರೆ ಒಂದು ಐದಾರು ಸಾರಿ ಆದರೂ ಅಗಿಬೇಕು. ಅಗೆದು ಜಲರಸೊಟ್ಟಿಗೆ ಮಿಕ್ಸ್ ಮಾಡಿ ಕಳಿಸಿದರೆ ಅದು ಆಹಾರ ಅರಗಕ್ಕೆ ಯೋಗ್ಯವಾಗುತ್ತೆ. ಬಾಯಿಗೆ ಹಾಕಿದ ತಕ್ಷಣ ನುಂಗಿದರೆ ಬಾಯಿಗೆ ಹಾಕಿದ ತಕ್ಷಣ ನುಂಗಿದರೆ ನಮ್ಮ ಹೊಟ್ಟೆ ನಮಗೆ ಬೈತದಂತೆ, ಏನು ನಮ್ಮ ಯಜಮಾನ ಸರಿ ಇಲ್ಲ, ಇವನು ಬಾಯಿಗೆ ಹಾಕಿದ ತಕ್ಷಣ ನುಂಗ್ತಾ ಇರ್ತಾನೆ, ನಾನು ಇಲ್ಲೇನು ಒಳಗಡೆ ಏನು ಇಟ್ಕೊಂಡು ಮಿಷನ್ ಇಟ್ಕೊಂಡಿದ್ದೀನಿ ಅರಿಲಿಕ್ಕೆ ಅಂತೇಳಿ ಜಠರ ಬೈತಾ ಇರುತ್ತಂತೆ. ಹಾಗಾಗಿ ಆಹಾರವನ್ನು ಚೆನ್ನಾಗಿ ಅಗದು ತಿನ್ನಬೇಕು. ಆಹಾರ ಚೆನ್ನಾಗಿ ಆಗುತ್ತೆ ಅನ್ನೋದ್ರಿಂದ ಲಾಲಾರಸನ ಮಿಕ್ಸ್ ಮಾಡಿ ಕಳಿಸೋದ್ರಿಂದ ತಿನ್ನೋ ಆಹಾರದ ಆಹಾರ ಕ್ವಾಂಟಿಟಿ ಕೂಡ ಕಡಿಮೆ ಆಗುತ್ತೆ. ಆ ದೃಷ್ಟಿಯಿಂದ ಆಹಾರಕ್ಕೆ ಒಳ್ಳೆ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಜಠರಾಗ್ನಿ ಕುಂದದಾಗೆ ಜಠರಸ ಡೈಲ್ಯೂಟ್ ಆಗದಂಗೆ ನೀವು ಆಹಾರ ಪದಾರ್ಥವನ್ನು ತಿನ್ನೋ ಅಭ್ಯಾಸ ಮಾಡಿದರೆ, ಅದು ನೀರು ಕುಡಿದೇ ಹೋದರೆ ಅದು ತನ್ನ ಕ್ರಿಯೆಯನ್ನು ತಾನು ಮಾಡಿ ಒಂದು ಎರಡು ತಿಂಗಳ ಎರಡು ಗಂಟೆಯಲ್ಲಿ ತನ್ನ ಆಹಾರವನ್ನು ಅರಗಿಸಿ ಮುಂದಿನ ಪ್ರೋಸೆಸ್ಗೆ ಸಣ್ಣ ಕರಳಿಗೆ ಕಳಿಸಿಕೊಡುತ್ತೆ ಅದು. ಸೊ ತಾವು ಅಂದರೆ ಜಠರದಿಂದ ಆಹಾರ ಖಾಲಿ ಆದಮೇಲೆ ಮಾತ್ರ ನಾವು ನೀರು ಕುಡಿಬೇಕು, ಅದು ನಿಮ್ಮ ಮುಖ್ಯವಾದ ಅಂಶ. ಹಾಗಾಗಿ ತುಂಬ ಜನರು ನೀರು ಕುಡಿಯುವಾಗ ಈ ಪದ್ಧತಿನ ಅನುಸರಿಸೋದು ತುಂಬ ಒಳ್ಳೆಯದು ಅಂತ ಹೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಬಹಳ ಮುಖ್ಯವಾದ್ದು, ಕುಂತು ನೀರು ಕುಡಿಬೇಕು, ನಿಂತು ನೀರು ಕುಡಿಬಾರ್ದು. ಕುಂತು ನೀರು ಕುಡಿಬೇಕು ಅಷ್ಟೇ ಅಲ್ಲ, ಗುಟುಕ್ ಗುಟುಕನ್ನು ಕುಡಿಬೇಕು. ಘಟ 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 ಅಂತ ಹೇಳಿ ಒಂದು ಲೀಟ್ರ್ ಒಂದೇ ಸರಿ ಕುಡಿಬಾರ್ದು. ಒಂದು ಇನ್ನೂರೈವತ್ತು ಎಮ್ ಎಲ್ಗಿಂತ ಹೆಚ್ಚಾಗಿ ಒಂದೇ ಸರಿ ಘಟ ಘಟ ಅಂತ ಕುಡಿಬಾರ್ದು. ಸೊ ಅದರ ನೀರನ್ನ ಕುಂತು ಕುಡಿಬೇಕು, ಬಾಯಿ ಮುಕ್ಕಳಿಸಿ ಕುಡಿಬೇಕು, ಲಾಲಾರಸನ ಮಿಕ್ಸ್ ಮಾಡಿ ಅದಕ್ಕೆ ಕಳಿಸ್ಕೊಡ್ಬೇಕು. ಅದು ನರಗಬೇಕಲ್ಲ ಜಠರದಲ್ಲಿ, ಆ ಕಾರಣಕ್ಕಾಗಿ. ಸೊ ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಕೂಡ ನೀರು ಕುಡಿಯೋ ಅಭ್ಯಾಸ ಮಾಡಬೇಕು. ಬೆಳಗ್ಗೆ ಹಲ್ಲು ಉಜ್ಜಿಲ್ಲ, ಮುಖ ತೊಳೆದಿಲ್ಲ, ನೀರು ಕುಡಿಯೋದು ಹೇಗೆ ಅಂತ ಮಾಡಬಾರ್ದು. ರಾತ್ರಿ ಮಲಗುವಾಗ ಹಲ್ಲು ಉಜ್ಜಿ ಉಜ್ಜಿರ್ತೀರಿ, ಬೆಳಗ್ಗೆ ಎದ್ದಾಗ ನಾಲ್ಕು ಗಂಟೆ ಸಮಯದಿಂದ ಒಂದು ಆರು ಗಂಟೆ ಸಮಯದೊಳಗೆ ಉತ್ಪತ್ತಿ ಆಗುವ ಲಾಲಾರಸ ಅದು ಔಷಧಿಯ ಲೆಕ್ಕ ಇರುತ್ತದೆ, ಔಷಧಿ ಗುಣವನ್ನು ಹೊಂದಿರ್ತದೆ. ಅದರಿಂದ ನಮ್ಮ ಲಾಲಾರಸ ನಮಗೆ ಅದು ಅಮೃತ ಇದ್ದಂಗೆ, ಅದನ್ನು ಎಂಜಲು ಅಂತ ಹೇಳಿ ನಾವು ಅಸಹ್ಯ ಪಡುವಂತಿಲ್ಲ. ಹಾಗಾಗಿ ನೀರಿನ ಜೊತೆಗೆ ಮಿಕ್ಸ್ ಮಾಡಿ ಒಳಗೆ ಕಳಿಸ್ಬೇಕು. ಅದೇ ರೀತಿ ರಾತ್ರಿ ಮಲಗುವಾಗಲೂ ಕೂಡ ನಾವು ನೀರು ಕುಡಿದು ಮಲಗಬೇಕು. ಅಂದರೆ ರಾತ್ರಿ ಊಟ, ಆ ರಾತ್ರಿ ರಾತ್ರಿ ಊಟ ಅಂದರೆ ಹನ್ನೆರಡು ಗಂಟೆ ಊಟ ಮಾಡೋದಲ್ಲ, ಅಂದರೆ ಹಗಲು ರಾತ್ರಿನ ಎರಡು ಭಾಗ ನೋಡಬೇಕು ನಾವು, ಸಂಜೆ ಮತ್ತು ರಾತ್ರಿ ಅಂತ ಹೇಳಿ. ಸಂಜೆ ಅಂತ ಅಂದರೆ ಎಂಟು ಗಂಟೆ ಒಳಗಡೆ, ರಾತ್ರಿ ಅಂದರೆ ಎಂಟು ಗಂಟೆ ಮೇಲೆ. ಸೊ ಎಂಟು ಗಂಟೆ ಒಳಗಡೆ ಊಟ ಮಾಡೋ ಅಭ್ಯಾಸನ ನಾವು ಮಾಡಿದರೆ ಒಳ್ಳೆಯದು. ಸೊ ಮಲಗೋದು ನಾವು ಹತ್ತು ಗಂಟೆಗೆ ಮಲಗಿದರೆ ಒಂದು ಅಲ್ಲಿಗೆ ಒಂದೂವರೆ ಊಟ ಮಾಡಿ ಒಂದೂವರೆ ಗಂಟೆ ಎರಡು ಗಂಟೆ ಆಗಿರುತ್ತೆ. ಊಟ ಮಾಡಿ ಮಲಗುವಾಗ ನೀರು ಕುಡಿಯೋದು ಭಾಳ ಮುಖ್ಯ. ಸೊ ಅಂದರೆ ಈ ಊಟ ಮಾಡಿ ಮಲಗುವ ನೀರು ಕುಡಿಯೋದು, ಕೆಲವರು ಹಾಲು ಕುಡಿತಾರೆ, ಅದು ತಮ್ಮ ಇಷ್ಟ, ಅದು ಕುಡಿಬೋದು. ಊಟ ಮಾಡಿ ಮಲಗುವಾಗ ನೀರು ಕುಡಿದು ಮಲಗಿದರೆ ಚೆನ್ನಾಗಿ ನಮಗೆ ಅನುಕೂಲ ಆಗುತ್ತೆ. ಮತ್ತು ಹಿರಿಯರು ತುಂಬ ಹಿರಿಯ ನಾಗರಿಕರು ನೀರು ಕುಡಿಯೋದು ಸ್ವಲ್ಪ ರಾತ್ರಿ ಹೊತ್ತು ನೀರು ಕುಡಿಯೋದು ಸ್ವಲ್ಪ ಕಡಿಮೆ ಮಾಡೋದು ಒಳ್ಳೆಯದು. ಯಾಕೆಂದರೆ ಮಧ್ಯೆ ಮಧ್ಯೆ ರಾತ್ರಿ ನಿದ್ದೆಗೆಟ್ಟು ಎದ್ದೇಳಬೇಕಾಗತ್ತೆ. ಹೀಗಾಗಿ ನೀರು ಕುಡಿಯೋದನ್ನು ಒಂದು ಬಹಳ ಮುಖ್ಯವಾದ ಪ್ರೊಸೆಸ್ ನಾವು ಅನುಸರಿಸ್ ನೀರು ಕುಡಿಯುವಾಗ ನೀರು ಮುಖ್ಯವಾದ ಪ್ರೊಸೆಸ್ನ ಅನುಸರಿಸಬೇಕು. ಹಾಗೆ ಅನುಸರಿಸಿದ ನಮ್ಮ ಆರೋಗ್ಯದ ಮೇಲೆ ತುಂಬ ದೊಡ್ಡ ಪ್ರಭಾವ ಬೀರ್ತದೆ. ನಾವು ಆಹಾರವನ್ನು ತಿಂದ ತಕ್ಷಣ ನೀರು ಕುಡಿದ್ರೆ, ಆಹಾರ ತಿನ್ನುವಾಗಲೇ ನೀರು ಕುಡಿದ್ರೆ ನಮ್ಮ ಆರೋಗ್ಯ ಅದು ಆಹಾರ ಅರಗದ ಮೊದಲಿಗೆ ಅರ್ ಅರಗೋದಿಲ್ಲ. ಎರಡು ಗಂಟೆಯಿಂದ ಎರಡು ಗಂಟೆ ಮೊದಲು ಜಠರ ಬಿಟ್ಟು ಖಾಲಿ ಆಗೋದಿಲ್ಲ. ಸೊ ಅದು ಅಲ್ಲಿ ಓವರ್ ಸ್ಟೇ ಆಗುತ್ತೆ. ಓವರ್ ಸ್ಟೇ ಆದಾಗ ತೇಕ್ ಬರೋದು, ಮತ್ತು ಹುಳಿದೇಕ್ ಬರೋದು, ಮತ್ತು ಏನೋ ಆರೋಗ್ಯ ಹಾಳಾಗಿದೆ ಅಂತ ಅನ್ನೋದು, ಗ್ಯಾಸ್ ತುಂಬ್ಕೊಂಡಾಗಿದೆ ಅನ್ನೋದು, ಈ ಥರದ್ದೆಲ್ಲ ಆಗುತ್ತೆ. ಸೊ ಅದರಿಂದ ಆಹಾರ ಚೆನ್ನಾಗಿ ಅರಗಬೇಕು ಅಂತ ಅಂದರೆ ತಿಂದ ಆಹಾರ ಬಿಟ್ಟು ಬೇರೆ ನೀರಿನಲ್ಲಿ ಸೇರಿಸಬಾರ್ದು. ಓಕೆ, ಟೀ ಮತ್ತು ಕಾಫಿ ಕುಡಿಯುವಾಗ ಅವು ಪ್ರತ್ಯೇಕವಾಗಿ ಕುಡಿಬೇಕು. ಅವನು ಕೂಡ ಅಷ್ಟೇ. ಊಟ ಮಾಡುವಾಗ ಟೀ ಕುಡಿಯೋದಾಗಲಿ ಅಥವಾ ಊಟ ನೀರಿನ ನೀರು ಕುಡಿದು ಕುಡಿದ ತಕ್ಷಣ ನೀರು ಟೀ ಕುಡಿಯೋದಾಗಲಿ ಪ್ರಯೋಜನ ಆಗೋದಿಲ್ಲ. ಟೀಗೆ ಪ್ರತ್ಯೇಕ ಸ್ಥಾನ ಕೊಡಬೇಕು, ಕಾಫಿಗೂ ಪ್ರತ್ಯೇಕ ಸ್ಥಾನ ಕೊಡಬೇಕು, ಮತ್ತು ನೀರು ಕೂಡ ಪ್ರತ್ಯೇಕ ಸ್ಥಾನ ಕೊಡಬೇಕು. ಸೊ ಪ್ರತ್ಯೇಕ ಸ್ಥಾನ ಕೊಟ್ಟು ಕುಡಿದ್ರೆ ಅವರವ್ರ ಪ್ರಭಾವ ಅವರು ಬೇರೆ ಬರ್ತವೆ. ನೀವು ಟೀ ಕುಡಿತಿರೋ ಬಿಡ್ತಿರೋ ಬೇರೆ ವಿಚಾರ, ಆದರೆ ನೀರಂತೂ ಎಲ್ಲರೂ ಕುಡಿದೇ ಕುಡಿತೀವಿ. ನೀರು ಎಲ್ರಿಗೂ ಬೇಕೇ ಬೇಕು, ನೀರಿಲ್ಲದೆ ಯಾರು ಬಾಳೋಕ್ಕಾಗೋದಿಲ್ಲ. ಹಾಗಾಗಿ ನೀರನ್ನು ಕುಡಿಯುವಾಗ ಈ ಕ್ರಮನ ಅನುಸರಿಸೋದು ಒಳ್ಳೆಯದು. ಸೊ ಮತ್ತೊಮ್ಮೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಬೆಳಿಗ್ಗೆ ಎದ್ದ ತಕ್ಷಣ ನೀರು ಕುಡೀರಿ. ಒಂದು ನೀರು ಗಂಟೆ ನೀರು ಕುಡಿದು ಆ ಒಂದು ಒಂದೊಂದೂವರೆ ಗಂಟೆ ಆದಮೇಲೆ ನೀವು ತಿಂಡಿ ತಿನ್ನೋಕ್ಕೆ ಹೋಗ್ತೀರಿ. ಆಮೇಲೆ ರಾತ್ರಿ ಊಟ ಮಾಡ್ಕೊಂತಾಗ ಊಟಕ್ಕಿಂತ ಮೊದಲು ಒಂದು ಮೂವತ್ತು ನಿಮಿಷ, ಒಂದು ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ಮೊದಲು ನೀರು ಕುಡೀರಿ. ಊಟ ಆಗಿ ಒಂದೂವರೆ ಗಂಟೆ ಮೇಲೆ ನೀರು ಕುಡಿಯೋಕ್ಕೆ ನೀವು ಪ್ರಾರಂಭಿಸಿ. ಪ್ರತಿ ಒಂದೂವರೆ ಗಂಟೆ ಎರಡು ಗಂಟೆಗೆ ನೀರನ್ನ ಕುಡಿತಾ ಇರ್ಬೋದು. ಒಂದು ಲೋಟ ಅಥವಾ ಇನ್ನೂರೈವತ್ತು ಗ್ರಾಮ್ ನೀರನ್ನು ಕುಡಿತಾ ಇರ್ಬೋದು. ಸೊ ಹಾಗಾಗಿ ಈಗ ಈ ಥರ ನೀರು ಕುಡಿಯೋದ್ರಿಂದ ನಿಮ್ಮ ಆರೋಗ್ಯದ ಮೇಲೆ ಒಂದು ಒಳ್ಳೆಯ ಪ್ರಭಾವವನ್ನು ಬೀರುತ್ತೆ. ತಿಂದ ಆಹಾರ ಚೆನ್ನಾಗಿ ಜೀರ್ಣ ಆಗುತ್ತೆ. ಜೀರ್ಣ ಚೆನ್ನಾಗಿ ಆಗೋದ್ರಿಂದ ಅದು ರಕ್ತಗತ ಆಗಲಿಕ್ಕೆ ಮತ್ತು ಎಲ್ಲ ಪ್ರೋಸೆಸ್ನ ಸರಿಯಾಗಿ ಮಾಡಲಿಕ್ಕೆ ಸಹಾಯ ಆಗುತ್ತೆ. ಇದನ್ನು ತಾವು ಅನುಸರಿಸಿ ತಾವು ಇದನ್ನು ಪರೀಕ್ಷೆ ಮಾ ಪರೀಕ್ಷೆ ಮಾಡಿ ನೋಡ್ಬೋದು. ಇದು ನಿಮ್ಗೆ ತುಂಬ ಉಪಯೋಗ ಆಗುತ್ತೆ ಅಂತ ಅಂದರೆ ಇದನ್ನು ಅನುಸರಿಸಿ ನಾಲ್ಕು ಜನಕ್ಕೆ ಹೇಳಿ. ಇದನ್ನು ಈ ಇದನ್ನು ಇದೊಂದು ಸಣ್ಣ ವಿಷಯ ಇದಷ್ಟೇ. ಇದನ್ನು ಸಣ್ಣ ವಿಷಯನೇ ನಮಗೆ ದೊಡ್ಡ ಸಮಸ್ಯೆಗಳು ತರ್ತದೆ. ತುಂಬ ಜನರು ನನಗೆ ತಿಂದ ತಕ್ಷಣ ತಿಂದು ಅರಗೋದಿಲ್ಲ, ತೇಕ್ ಜಾಸ್ತಿ ಆಗಿದೆ, ಗ್ಯಾಸ್ ಜ ಡೆವಲಪ್ ಆಗಿಬಿಟ್ಟಿದೆ, ಎದೆ ಉರಿತಾ ಇದೆ, ಇದು ಕಥೆಗಳನ್ನ ಹೇಳ್ತೀವಿ. ಯಾಕೆಂತಂದರೆ ನಾವು ಊಟ ಮಾಡುವಾಗ ಚೆನ್ನಾಗಿ ತಿನ್ನೋದಿಲ್ಲ, ಜಲ ಲಾಲಾರಸ ಮಿಕ್ಸ್ ಮಾಡಿ ಕಳಿಸೋದಿಲ್ಲ, ಮಧ್ಯೆ ಮಧ್ಯೆ ನೀರು ಕುಡಿತೀವಿ. ಅದು ನಾವು ತಿಂದ ಆಹಾರನ ಅರಗದಂಗೆ ಮಾಡುತ್ತೆ. ಸೊ ಯಾಕೆಂದರೆ ಯಾಕೆ ಜಠರಸ ಡೈಲ್ಯೂಟ್ ಆಗಿರ್ತದೆ, ಅದನ್ನು ಅರಗಿಸ್ಲಿಕ್ಕೆ ಶಕ್ತಿ ಇರೋಕ್ಕಿಲ್ಲ, ಜಠರಾಗ್ನಿ ಕೂಡ ಕುಂದಿರ್ತದೆ. ಆ ಕಾರಣಕ್ಕೆ ಈ ಸಮಸ್ಯೆಗಳೆಲ್ಲ ಬರ್ತವೆ. ಸೊ ಆದ್ದರಿಂದ ಇನ್ನು ನೀರು ಕುಡಿಯುವಾಗ ಈ ಪದ್ಧತಿನ ಅನುಸರಿಸಿ.
ಏನಾದ್ರು ಸಮಸ್ಯೆಗಳಿದ್ದರೆ ಅಥವಾ ಏನಾದರೂ ಕೇಳ್ಕೋಬೇಕು ಅಂತ ಅಂದರೆ ಒಂದು ಪ್ರಯತ್ನ ಅಕ್ಕಪಕ್ಕದಲ್ಲಿರೋರನ್ನ, ಗೊತ್ತಿರೋರನ್ನ ತಿಳ್ಕೊಂಡು ಮಾತನಾಡಿ, ಅದು ನನಗೆ ಕೂಡ ತಾವು ಸಂಪರ್ಕ ಮಾಡ್ಬೋದು. ಸೊ ಒಳ್ಳೆಯದಾಗಲಿ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. Thank you.